ನೋಡಿ, ಇದು PVC ಪೈಪಿನಲ್ಲಿ ಕಾಳುಮೆಣಸಿನ ಗಿಡ ನೆಟ್ಟದ್ದು. 3 ಇಂಚಿನ PVC pipe. ಗಿಡ ನೆಟ್ಟು ಈಗ ಸರಿ 43 ದಿನ ಆಯಿತು. ಚೆನ್ನಾಗಿ ಬೆಳವಣಿಗೆ ಇದೆ, ಪೈಪಿಗೆ ಚೆನ್ನಾಗಿ ಅಂಟಿಕೊಳ್ತದೆ. ಇಲ್ಲಿ ನೋಡಿ, ಗಿಡದಲ್ಲಿ ಹೊಸ ಚಿಗುರು ಬಂದು ಸ್ವಲ್ಪ ದಿನ ಆಗುವಾಗ ಒಂದು ಸಮಸ್ಯೆ ಬಂತು. ಈ ರೀತಿ ಹಿಂದೆ ಮಡಚುದು ನೋಡಿ. ಮತ್ತೆ ನಾನು ಪ್ರವೀಣಣ್ಣನ ಹತ್ರ ಕೇಳಿದೆ, ಅವರು ಬೇವಿನ ಎಣ್ಣೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ಲಿಕ್ಕೆ ಹೇಳಿದರು. ಈಗ ವಾರಕ್ಕೊಂದು ಸಲ ಸ್ವಲ್ಪ ಸ್ಪ್ರೇ ಮಾಡಿದ್ದು. ಈಗ ಹೊಸ ಚಿಗುರು ಬರ್ತಾ ಇರೋದೆಲ್ಲ ಕರೆಕ್ಟ್ ಇದೆ, ಈಗ ಯಾವುದೇ ಸಮಸ್ಯೆ ಇಲ್ಲ. 3 ಇಂಚಿನ PVC ಪೈಪನ್ನು ಸರಿ 3 ಪೀಸ್ ಮಾಡಿದ್ದೇನೆ. 2 ಮೀಟರ್ 6.5 ಫೀಟಿನಷ್ಟಾಯಿತು. 1.5 ಫೀಟ್ ಕೆಳಗೆ ಹೋಗಿದೆ, 3 ಫೀಟಿನಷ್ಟು ಒಳಗೆ ಕಾಂಕ್ರೀಟ್ ಹಾಕಿದ್ದು, 5 ಫೀಟ್ ಮೇಲೆ ಇದೆ ಈಗ. ಇನ್ನು ಪುನಃ 6.5 ಫೀಟ್ ಮೇಲೆ ಕೊಡ್ಲಿಕ್ಕೆ ಉಂಟು. ಮೇಲೆ ತನಕ ಹಬ್ಬಿದ ನಂತರ ಕೊಡುವಂಥದ್ದು. ಇಲ್ಲಿ ನೋಡಿ, ಎಲ್ಲ ಪೈಪಿನಲ್ಲಿ ಕೂಡ ಚೆನ್ನಾಗಿ ಬೆಳವಣಿಗೆ ಇದೆ.